ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮದಲ್ಲಿ ಅಭಿಪ್ರಾಯ ಕೇಳಕ್ಕೆ ಬಂದಿದ್ದೀನಿ. ನಿಮಗೆಲ್ಲ ಗೊತ್ತಿರುವಂತೆ ಲೋಕಸಭಾ ಚುನಾವಣೆ ಮುಗಿದು NDA ಹೆಸರಿಗಷ್ಟೇ NDA ಸರ್ಕಾರವಾದರೂ ಸಹ ಅದು BJP ಸರ್ಕಾರವೇ ಅಧಿಕಾರದಲ್ಲಿರುವುದು ಅಂತೂ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಮತ್ತು ಬಹುತೇಕ ಮಹತ್ವದ ಖಾತೆಗಳು BJPಯ ಬಳಿ ಇರೋದ್ರಿಂದ ಇದು NDA ಸರ್ಕಾರ ಅಲ್ಲ ಅಂತ ಹೇಳ್ಬೇಕಾಗುತ್ತೆ. ಮತ್ತು ಏನೋ ಕಿಂಗ್ ಮೇಕರ್ಸ್ ಅಂತ ಹೇಳ್ತಾ ಇದ್ವಿ, TDP ಮತ್ತು JDU ಅವ್ರಿಗೂ ಸಹ ಅಂತಹ ಖಾತೆಗಳನ್ನು ಕೊಟ್ಟಿಲ್ಲ. ಒಂದು ಭಿಕ್ಷೆ ರೀತಿ ಎರಡೆರಡು ಖಾತೆಗಳನ್ನು ಕೊಟ್ಟಿದ್ದರೆ ಅವರು ಸಹ ಯಾವುದೇ ರೀತಿಯ ಬೇಡಿಕೆಗಳನ್ನು ಇಟ್ಟಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಕಾಣುತ್ತೆ. ಇದು ಮೊದಲನೇದು. ಇನ್ನು ಎರಡನೇದು, ಯೋಗೇಂದ್ರ ಯಾದವ್ ಅವರು ವಿಶ್ಲೇಷಣೆ ಮಾಡ್ದಂಗೆ ಎಲ್ಲೆಲ್ಲಿ BJP ತಥಾ ತಾನೇ ಸರ್ಕಾರದಲ್ಲಿ ಇರುವಂತಹ ರಾಜ್ಯಗಳಲ್ಲಿ BJPಗೆ ಹಿನ್ನಡೆ ಆಗಿದೆ. ಮಧ್ಯಪ್ರದೇಶ ಮತ್ತು ಗುಜರಾತ್ ಅಂತವನ್ನು ಹೊರತುಪಡಿಸಿದರೆ, ರಾಜಸ್ಥಾನ, ಉತ್ತರ ಪ್ರದೇಶ ಥರದ ರಾಜ್ಯಗಳನ್ನು ನೋಡಿದ್ರೆ ಎಲ್ಲೆಲ್ಲಿ BJP challenge ಮಾಡುತ್ತೋ ಆ ರಾಜ್ಯಗಳಲ್ಲಿ BJPಗೆ ಹೆಚ್ಚಿಗೆ ಲಾಭ ಆಗಿದೆ. ಉದಾಹರಣೆ ಕರ್ನಾಟಕ, ಒಡಿಸ್ಸಾ, ವೆಸ್ಟ್ ಬೆಂಗಾಲ್ ಅಂತ ಹೊರತುಪಡಿಸಿದರೆ ಮಹಾರಾಷ್ಟ್ರದಲ್ಲಿ BJPಗೆ ಹಿನ್ನಡೆ ಆಗಿದೆ. ಸೊ ಇದು ಎರಡನೇ ಬದಲಾವಣೆ ಕಾಣ್ತಾ ಇದೆ. ಆದರೆ ಭಾಳ ಮುಖ್ಯವಾಗಿ ಎಲ್ಲರೂ ಹೇಳ್ತಿರುವಂಥದ್ದು RSSನ ಸಿದ್ಧಾಂತ, RSSನ ಹಿಂದುತ್ವ ಇನ್ನೂ ಹಾಗೇ ಉಳ್ಕೊಂಡಿದೆ. BJPಯ ಮತ ಪ್ರಮಾಣ 0.7% ಕಡಿಮೆ ಆಗಿರೋದು ನಿಜವಾದರೂ ಸಹ ಒಟ್ಟಾರ್ಥದಲ್ಲಿ ಮತದಾರರು ಹಿಂದುತ್ವ ರಾಜಕಾರಣವನ್ನು ವಿರೋಧಿಸಿ ಮತ ಹಾಕಿಲ್ಲ, ಅದರ ಅತಿರೇಕಕ್ಕೆ ಸಿಟ್ಟಿಗೆದ್ದು ಮತ ಹಾಕಿದ್ದಾರೆ. ಆ ಅತಿರೇಕದ ಸಿಟ್ಟಿಗೆದ್ದ ಕಾರಣಕ್ಕೆ BJPಗೆ ಕಳೆದ ಬಾರಿಗಿಂತ 63 ಸ್ಥಾನಗಳು ಕಡಿಮೆ ಬಂದಿದ್ದಾವೆ ಎನ್ನುವುದು ಒಂದು ತರ್ಕಬದ್ಧವಾದಂಥ ಒಂದು ವಿಶ್ಲೇಷಣೆ ನಡೀತಾ ಇದೆ. ಆದರೂ ಸಹ ಮತ್ತೆ ಅಮಿತ್ ಶಾ ಅವರು ಗೃಹಮಂತ್ರಿಗಳಾಗಿದ್ದಾರೆ, ಮೋದಿಯವರು ಪ್ರಧಾನಮಂತ್ರಿಗಳಾಗಿದ್ದಾರೆ. ಇದು ಮೋದಿ 3.0 ಸರ್ಕಾರವೇ, NDA ಸರ್ಕಾರ ಅಲ್ಲ ಅಂತ ಮತ್ತೆ ಮತ್ತೆ ಹೇಳ್ತಾನೆ. ಈಗ ಮತ್ತೆ ಚರ್ಚೆಗೆ ಬರುವಂತಹದ್ದು BJP 2014ರ ಮೋದಿ 1.0 ರೀತಿಯ ಆಡಳಿತವನ್ನು ಅನುಸರಿಸುತ್ತೋ ಅಥವಾ ಮೋದಿ 2.0 ಅತಿ ಹೆಚ್ಚು ತೋಳ್ಬಲ ಪ್ರದರ್ಶನದ, ಹೆದರಿಸುವ, ಬೆದರಿಸುವ, ವಿರೋಧಿಗಳನ್ನು ಹತ್ತಿಕ್ಕುವ ಅಥವಾ ಸರ್ವಾಧಿಕಾರವನ್ನು ಮನಸೋ ಇಚ್ಛೆ ಪ್ರಯೋಗಿಸಿದಂಥ ಮೋದಿ 2.0 ಆಡಳಿತವನ್ನು ಮುಂದುವರಿಸುತ್ತೋ ಎನ್ನುವುದು ಈಗಿರುವ ಪ್ರಶ್ನೆ. ಅನೇಕರು ಹೇಳ್ತಿರುವಂಥದ್ದು ಈ ಮೋದಿ 3.0 ಸರ್ಕಾರಕ್ಕೆ ಬಹುಮತ ಇಲ್ದಿರೋದ್ರಿಂದ, ಸ್ವತಃ BJPಗೆ ಇಲ್ದಿರೋದ್ರಿಂದ ಅದು ನೇರವಾಗಿ ಮೋದಿ 2.0 ಆಡಳಿತದ ಶೈಲಿಗೆ ಹೋಗಲಿಕ್ಕೆ ಸಾಧ್ಯವಿಲ್ಲ. ಅದು ಮೋದಿ 1.0 ಏನು ಆಡಳಿತದ ಶೈಲಿ ಇತ್ತಲ್ಲ 2014ರ ಶೈಲಿಯನ್ನು ಮುಂದುವರಿಸ್ತಲೇ ಸ್ವಲ್ಪ ಅಗ್ರೆಸಿವ್ ಆಗಿ, ಸ್ವಲ್ಪ ತೀವ್ರವಾಗಿ ತನ್ನ 2.0 ಆಡಳಿತವನ್ನು ಸೇರಿಸುತ್ತೆ ಅದಕ್ಕೆ ಎನ್ನುವಂತಹ ವಿಶ್ಲೇಷಣೆ ಕೂಡ ನಾವು ಹೇಳಬೇಕಾಗುತ್ತೆ. ಯಾಕಂದರೆ ಇವರು ಸರ್ವಾಧಿಕಾರಿ ಧೋರಣೆ ಇರುವಂಥವರಿಂದ ನಾವು ಮೃದುವಾದ ಅಥವಾ ಸುಧಾರಿತ ಆಡಳಿತವನ್ನು, ಸುಧಾರಿತ ನೀತಿಯನ್ನು ನಾವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ಒಂದು ಕಡೆಗಿದೆ. ಇನ್ನೊಂದು ಕಡೆಗೆ RSS ಮೇಲ್ನೋಟಕ್ಕೆ ಕಾಣುವಂತೆ BJPಯನ್ನು ಟೀಕಿದಂತೆ ಕಾಣಿಸುತ್ತೆ ಮೋಹನ್ ಭಾಗವತ್ ಅವರು ಇತ್ತೀಚಿನ ಮಾತುಗಳು ನೋಡಿದರೆ. ಆದರೆ ಮೋಹನ್ ಭಾಗವತ್ ಅವರು ಯಾಕೆ ಮೋದಿಯವರಿಗೆ ಬಹುಮತ ಇದ್ದಾಗ ಮಾತಾಡಲಿಲ್ಲ? 2000 ಮೋದಿ 1.0 ಸಂದರ್ಭದಲ್ಲಿ ಯಾಕೆ ಮಾತಾಡಲಿಲ್ಲ? 282 ಸ್ಥಾನ ಗಳಿಸಿದಾಗ. ಮೋದಿ 2.0 ಇನ್ನು 303 ಸ್ಥಾನ ಗಳಿಸಿದಾಗ ಯಾಕೆ ಮಾತಾಡಲಿಲ್ಲ? ಯಾಕೆ ಇವರಿಗೆ ಅಲ್ಪಮತ ಬಂದಾಗ ಈ ಮೋಹನ್ ಭಾಗವತ್ ಅವರು ಈ ಥರ ಒಂದು ಟೀಕಾತ್ಮಕವಾಗಿ ವಿಮರ್ಶಾತ್ಮಕವಾಗಿ ಮಾತಾಡಿದ್ದಾರೆ ಸರ್ವಾಧಿಕಾರಿ ಧೋರಣೆ ಬಗ್ಗೆ, ಅದು ಇದು ಅಹಂಕಾರ ಅಂತ ಪ್ರಶ್ನೆ ಮಾಡಬೇಕಾಗತ್ತೆ. ಇದು ಸಹ ಇವರೊಂದು ರೀತಿಯ ಅನುಕೂಲ ಸಿಂಧು ರಾಜಕಾರಣ ಮಾಡ್ತಿರೋದು RSS ಗೊತ್ತಾಗುತ್ತೆ. ಇವಿಷ್ಟು 2024ರ ಚುನಾವಣಾ ಫಲಿತಾಂಶದ ನಂತರದ ಒಂದು ವಿದ್ಯಮಾನಗಳು. ಆದರೆ ನಾವು ಬಹಳ ಮುಖ್ಯವಾಗಿರುವಂಥದ್ದು, ಮತ್ತೆ ಮತ್ತೆ ನಾವು ಕೇಳಬೇಕಾಗಿರುವಂಥದ್ದು, ಮೋದಿ 2.0 ಸಂದರ್ಭದಲ್ಲಿ ಸರ್ವಾಧಿಕಾರಿ ಪ್ರಚ್ಛನ್ನವಾಗಿ ಮುಕ್ತವಾಗಿ ಜಾರಿಯಲ್ಲಿತ್ತು. ಆಗ CAA NRC ವಿರೋಧಿ ಕರಾಳ ಶಾಸನವಾಗಿದ್ದಂತಹ ಕರಾಳ ಕಾಯ್ದೆ ಅಂತ CAA NRC ವಿರುದ್ಧ ಏನು ಪ್ರತಿಭಟನೆ ನಡೀತಾ ಇತ್ತು, ಪ್ರಜಾಪ್ರಭುತ್ವವಾದಿ ಪ್ರತಿಭಟನೆ ನಡೀತಾ ಇತ್ತು, ಅಹಿಂಸಾತ್ಮಕವಾದ ಪ್ರತಿಭಟನೆ ನಡೀತಾ ಇತ್ತು. ಆದರೆ ಅವರನ್ನೆಲ್ಲ ಬಗ್ಗು ಬಡಿದು ಅದರ ಪ್ರತಿಭಟನೆಯಲ್ಲಿ ಇರುವಂಥವ್ರನ್ನ ಬಂಧಿಸ್ಬಿಟ್ಟು ಜೈಲಲ್ಲಿಟ್ಟಿರುವ UAPA ಕಾಯ್ದೆಯಡಿಯಲ್ಲಿ ಜೈಲಲ್ಲಿ ಇಟ್ಟಿರುವಂತಹ ಮೋದಿ 2.0 ನಮ್ಮ ಕಣ್ಮುಂದೆ ಇದೆ ರಾಜಕಾರಣ. ಅದೇ ರೀತಿ ಭೀಮಾ ಕೊರೆಗಾಂವ್ ಪ್ರೊಟೆಸ್ಟ್ ಅಂತ ಹೇಳ್ಬಿಟ್ಟು ಏನೋ ಒಂದು ರಾಜಕೀಯ ಖೈದಿಗಳಾಗಿ ಬಂಧಿಸಿದ್ದಾರೆ ಮಾನವ ಹಕ್ಕುಗಳ ಹೋರಾಟಗಾರರು, ದಲಿತ ಹೋರಾಟಗಾರರು ಮತ್ತು ನ್ಯಾಯವಾದಿಗಳನ್ನು, ಅದು ಸಹ ಇವತ್ತು ನಮ್ಮ ಕಣ್ಮುಂದೆ ಇದೆ. ಹಾಗಿದ್ದರೆ ಈ ಮೋದಿ 3.0ನಲ್ಲಿ ಈ ರಾಜಕೀಯ ಖೈದಿಗಳಂತೇನು ಬಂಧಿಸಲ್ಪಟ್ಟಿದ್ದಾರೆ, ಮಾನವ ಹಕ್ಕುಗಳ ಹೋರಾಟಗಾರರು ಮತ್ತು ನ್ಯಾಯವಾದಿಗಳು ಮತ್ತು ದಲಿತ ಹಕ್ಕುಗಳು, ಆದಿವಾಸಿ ಹಕ್ಕುಗಳ ಹೋರಾಟಗಾರರ ಭವಿಷ್ಯ ಏನು? ಅವರು ಮೋದಿ 2.0 ಸರ್ವಾಧಿಕಾರಿ ನೀತಿ ಅಡಿಯಲ್ಲಿಯೇ ಈ ಬಾರಿಯೂ ಇವರನ್ನು ಅದೇ ರೀತಿ ಮುಂದುವರಿಸಲಾಗುತ್ತದೆಯೇ, ಅಥವಾ ಇವರಿಗೆ ವಿರುದ್ಧ ಯಾವುದೇ ಚಾರ್ಜ್ ಶೀಟ್ ಸಲ್ಲಿಸಲಾಗದ ಕಾರಣಕ್ಕೆ ಬಿಡುಗಡೆಗೊಳ್ತಾರೆ, ಅಥವಾ ಸಾರ್ವಜನಿಕ ಒತ್ತಡ ಹೆಚ್ಚಾಗುತ್ತೆ? ಯಾಕಂದರೆ ಇವತ್ತು ಬಹುಮತ ಇಲ್ದಿರೋದ್ರಿಂದ ಅನೇಕ ರೀತಿಯಲ್ಲಿ ಸಾರ್ವಜನಿಕ ಒತ್ತಡಗಳು ಬರುವ ಸಾಧ್ಯತೆಗಳು ಇದ್ದಾವೆ ಅನ್ನೋ ಪ್ರಶ್ನೆಗಳು ನಮಗೆ ಮುಖ್ಯ ಆಗುತ್ತೆ. ಯಾಕಂದರೆ ನಾವು ಇವೆಲ್ಲವನ್ನು ನಮ್ಮ ಮುಂದಿರುವಂಥ ಸಂದರ್ಭದಲ್ಲಿ ಭಾಳ ಮುಖ್ಯವಾಗಿ ಕಾಣುವಂಥದ್ದು ಈ ವಿಚಾರಣಾಧೀನ ಕೈದಿಗಳು, ಅಕ್ರಮವಾಗಿ ಬಂಧಿಸಲ್ಪಟ್ಟ, ಸುಳ್ಳು ಆರೋಪಗಳ ಮೇಲೆ ಬಂಧಿಸಲ್ಪಟ್ಟ, ದ್ವೇಷದ ರಾಜಕಾರಣದ ಫಲವಾಗಿ ಬಂಧಿಸಲ್ಪಟ್ಟಂತೆ ಈ ರಾಜಕೀಯ ಕೈದಿಗಳ ಬಗ್ಗೆ ನಾವು ಮಾತಾಡಬೇಕಾಗುತ್ತೆ. 2022ರ ಒಂದು ಸರ್ವೆ ಪ್ರಕಾರ, ಇವತ್ತೇನು ಟೆಲಿಗ್ರಾಮ್ ಎನ್ನುವ ಪತ್ರಿಕೆ, ಆನ್ಲೈನ್ ಪತ್ರಿಕೆಯಲ್ಲಿ ಪ್ರಕಟವಾದ ವರದಿ ಆಧರಿಸಿ ನಾನು ಹೇಳೋದಾದರೆ, 2022ರ ವರದಿಯ ಪ್ರಕಾರ 4,34,302 ವಿಚಾರಣಾಧೀನ ಕೈದಿಗಳಿದ್ದಾರೆ ಭಾರತದ ಜೈಲಿನಲ್ಲಿ ಅಂತ ಅದು ಹೇಳುತ್ತೆ. ಹತ್ತತ್ರ 75.8% ವಿಚಾರಣಾಧೀನ ಕೈದಿಗಳು ಅಂದರೆ ಅವರಿನ್ನೂ ವಿಚಾರಣೆಯಲ್ಲಿ ಇದ್ದಾರೆ. ಕೆಲವರಿಗೆ ಇನ್ನೂ ವಿಚಾರಣೆ ಪ್ರಾರಂಭ ಆಗದಿರ್ಬೋದು, ಗೊತ್ತಿಲ್ಲ. ಇನ್ನು 2016ರಿಂದ 20ರವರೆಗೆ ಆದರೆ ಮೋದಿಯವರ ಮೊದಲು 1.0 ಅದು ಸರ್ಕಾರ ಮತ್ತು ಮೋದಿಯವರ 2.0 ಸರ್ಕಾರದ ಮಧ್ಯದಲ್ಲಿ ಸುಮಾರು 24,134 ಆರೋಪಿಗಳನ್ನು UAP ಅಡಿಯಲ್ಲಿ ಬಂಧಿಸಲಾಗಿದೆ. ಅವರಲ್ಲಿ ಕೇವಲ 386 ಆರೋಪಿಗಳಿಗೆ ಖುಲಾಸೆಯಾಗಿದೆ, ಬಂಧಿತರಿಗೆ ಖುಲಾಸೆಯಾಗಿದೆ. ಇದು ಸಹ ಅಪಾಯಕಾರಿಯಾದಂಥ ಅಂಕಿಅಂಶಗಳು ನಾವು ನೋಡ್ತಾ ಇದ್ದೀವಿ. ಹಾಗಿದ್ರೆ ಇನ್ನೂ UAP ಅಡಿಯಲ್ಲಿ ಬಂಧಿತರಾದಂತಹ ಮುಖ್ಯ ಖೈದಿಗಳು, ಮುಖ್ಯ ರಾಜಕೀಯ ಖೈದಿಗಳು ಅಂತ ಏನು ಕರಿತಾ ಇದ್ದೀವಿ, ನ್ಯಾಯವಾದಿಗಳು, ಹೋರಾಟಗಾರರ, ಅವರ ಭವಿಷ್ಯ ಏನು ಅಂತ ನಾವು ಮೋದಿ 3.0 ಸರ್ಕಾರದಲ್ಲಿ ನಾವು ಪ್ರಶ್ನೆ ಮಾಡೋಕ್ಕಾಗತ್ತೆ. ಕೆಲವರನ್ನು ನಾವು ಪಟ್ಟಿ ಮಾಡ್ತಾ ಹೋದರೆ, ಟೆಲಿಗ್ರಾಫ್ ಪತ್ರಿಕೆಯಲ್ಲಿ ಬಂದಿರುವ ವರದಿಯನ್ನು ಆಧರಿಸಿ ನಾವು ಪಟ್ಟಿ ಮಾಡ್ತಾ ಹೋದರೆ, ದೆಹಲಿಯ ತಿಹಾರ್ ಜೈಲಲ್ಲಿ ಬಂಧಿತರಾದಂಥ ವಿದ್ಯಾರ್ಥಿ ಹೋರಾಟಗಾರರಾದಂಥ ಉಮರ್ ಖಾಲಿದ್ ಅವ್ರ ಬಗ್ಗೆ ನಾವು ನೋಡಬೇಕಾಗತ್ತೆ. 2020ರಲ್ಲಿ ಅವರು ಬಂಧಿತರಾಗಿದ್ದರು. ಅವ್ರ ಬಂಧನವಾಗಿ 4 ವರ್ಷ ಆಗಿದೆ. ಇದುವರೆಗೂ ಅವರಿಗೂ ಮಧ್ಯಂತರವಾಗಲಿ ಅಥವಾ ಜಾಮೀನು ಸಿಗಲೇ ಇಲ್ಲ. ಇನ್ನು ಅವ್ರ ವಿರುದ್ಧ ಚಾರ್ಜ್ ಶೀಟ್ ಸಹ ಸಲ್ಲಿಸಲಿಕ್ಕೆ ಆಗ್ತಾಯಿಲ್ಲ ಅಂತ ಹೇಳ್ತಾ ಇದೆ. ಇವರನ್ನು CAA NRC ಅಹಿಂಸಾತ್ಮಕವಾದ ಪ್ರಜಾಪ್ರಭುತ್ವ ಚಳುವಳಿಯ ಸಂದರ್ಭದ ವಿರುದ್ಧ ಚಳುವಳಿಯ ಸಂದರ್ಭದಲ್ಲಿ ಇವರು ಹಿಂಸೆಗೆ ತಿರುಗಿದರು, ದೇಶದ ವಿರುದ್ಧ ಮಾತನಾಡಿದರು ಅನ್ನುವ ಸುಳ್ಳು ಆರೋಪದಲ್ಲಿ ಬಂಧಿಸಿದರೆ ಇದುವರೆಗೂ ಅದನ್ನು ಸಾಬೀತುಪಡಿಸಲಿಕ್ಕೆ ಆಗ್ತಾ ಇಲ್ಲ. ಆದರೆ ಇವರಿಗೆ ಬೇಲ್ ಸಿಗ್ತಾ ಇಲ್ಲ. ಆದರೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ ಕೊಲೆಗಡುಕರಿಗೆ ಬೇಲ್ ಸಿಗ್ತಾ ಇದೆ. ಇದು ಮೊದಲನೇದು. ಇನ್ನು ಎರಡನೇ ರಾಜಕೀಯ ಖೈದಿ ಅಂತ ಹೇಳಬೇಕಾದ್ರೆ ಸುರೇಂದ್ರ ಗಾಡ್ಲಿಂಗ್. ಇವರು ನ್ಯಾಯವಾದಿಗಳು ಮತ್ತು ದಲಿತ ಕಾರ್ಯಕರ್ತರಾಗಿದ್ದಾರೆ. ಇವರನ್ನು 2018ರಲ್ಲಿ ಭೀಮಾ ಕೊರೆಗಾಂವ್ ಪ್ರೊಟೆಸ್ಟ್ ಅಂತ ಏನು ಕರಿತಾ ಇದ್ವಿ, ಭೀಮಾ ಕೊರೆಗಾಂವ್ ಪ್ರತಿಭಟನೆಯ ಸಂದರ್ಭ ಅಡಿಯಲ್ಲಿ, ಭೀಮಾ ಕೊರೆಗಾಂವ್ ಪ್ರಕರಣದ ಅಡಿಯಲ್ಲಿ ಇವರನ್ನ ಬಂಧಿಸಲಾಯಿತು. ಇವರ ಬಂಧನ UAP ಅಡಿಯಲ್ಲಿ ಬಂಧನ ಆಗಿದೆ. ಇವರ ಬಂಧನ ಆಗಿ 6 ವರ್ಷಗಳಾಗಿದ್ದಾವೆ. ಇದುವರೆಗೂ ಇವರಿಗೆ ಬೇಲ್ ಜಾಮೀನು ದೊರಕ್ತಾ ಇಲ್ಲ. ಇವರ ವಿರುದ್ಧ ನಿರ್ದಿಷ್ಟ ಚಾರ್ಜ್ ಶೀಟ್ನ ಸಹ ಸಲ್ಲಿಸಲು ಸಹ ವಿಫಲಗೊಂಡಿದ್ದಾರೆ ಮತ್ತು ಆರೋಪ ಕೂಡ ಸಾಬೀತುಪಡಿಸೋಕ್ಕಾಗ್ತಾ ಇಲ್ಲ. ಇವರನ್ನು ತಲೋಜಾ ಮುಂಬೈ, ನವಿ ಮುಂಬೈನ ತಲೋಜಾ ಜೈಲಲ್ಲಿ ಬಂಧಿಸಿ ಇಡಲಾಗಿದೆ. ಇನ್ನು ಮೂರನೇವರು ರೋನಾ ವಿಲ್ಸನ್ ಎನ್ನುವಂತಹ ಮಾನವ ಹಕ್ಕುಗಳ ಹೋರಾಟಗಾರರು. ಇವರು ಸಹ 2018ರಲ್ಲಿ ಇವರನ್ನ ಬಂಧಿಸಲಾಯಿತು. ಇವರ ಬಂಧನವಾಗಿ 6 ವರ್ಷ ಆಗಿದೆ. ಇವರನ್ನು ಸಹ ಭೀಮಾ ಕೊರೆಗಾಂವ್ ಪ್ರಕರಣದಲ್ಲಿ ಬಂಧಿಸಲಾಗಿದೆ. ಇವರನ್ನು ಸಹ ತಲೋಜಾ ಜೈಲಿನಲ್ಲಿ ಬಂಧಿಸಿಡಲಾಗಿದೆ. ಇನ್ನು ನಾಲ್ಕನೆಯ ರಾಜಕೀಯ ಖೈದಿ ಅಂತ ಕರಿಬೋದಾದರೆ ಜ್ಯೋತಿ ಜಗ್ತಾಪ್ ಎನ್ನುವಂತಹ ಕಬೀರ್ ಕಲಾಮಂಚ್ನ ಕಲಾವಿದರು ಮತ್ತು ಇವರು ದಲಿತ ಮತ್ತು ಆದಿವಾಸಿ ಹಕ್ಕುಗಳ ಹೋರಾಟಗಾರರಾಗಿದ್ದಾರೆ. ಇವರನ್ನು ಮುಂಬೈನ ಬೈಕುಲಾ ಜೈಲಲ್ಲಿ ಬಂಧಿಸಿ ಇಟ್ಟಿದ್ದಾರೆ. ಇವರ ವಿರುದ್ಧವೂ ಯಾವುದೇ ರೀತಿಯ ಆರೋಪ ಸಾಬೀತಾಗಿಲ್ಲ. ಇವರ ವಿರುದ್ಧವೂ ಚಾರ್ಜ್ ಶೀಟ್ ಸಹ ಸಲ್ಲಿಕೆ ಆಗಿಲ್ಲ. ಆದರೆ ಇವರಿಗೆ ಜಾಮೀನು ಸಹ ಸಿಗ್ತಾ ಇಲ್ಲ. 2020ರಲ್ಲಿ ಇವರು ಬಂಧನವಾಗಿದೆ. ಇವರ ಬಂಧನವಾಗಿ 4 ವರ್ಷ ಆಗಿದೆ. ಇನ್ನು ಐದನೇ ಬಂಧಿತರಾಗಿರುವಂಥವರು ಹನಿಬಾಬು ಎನ್ನುವ ದೆಹಲಿ ವಿಶ್ವವಿದ್ಯಾಲಯದ ಪ್ರೊಫೆಸರ್ ಆಗಿದ್ದಾರೆ. ಇವರನ್ನು ಮಾವೋಯಿಸ್ಟ್ಗಳ ಬೆಂಬಲಿಗರು ಎನ್ನುವ ಆಧಾರದಲ್ಲಿ 2020ರಲ್ಲಿ ಬಂಧಿಸಲಾಯಿತು. ಇವರನ್ನು ಸಹ ಮುಂಬೈನ ತಲೋಜಾ ಜೈಲಲ್ಲಿ ಬಂಧಿಸಿಟ್ಟಿದ್ದಾರೆ. ಇವರ ಬಂಧನಕ್ಕೂ 4 ವರ್ಷ ಆಗಿದೆ. ಇವರಿಗೂ ಆರೋಪ ಸಾಬೀತುಪಡಿಸಲಿಕ್ಕೆ ಸಾಧ್ಯ ಆಗಲಿಲ್ಲ ತನಿಖೆ ಅಧಿಕಾರಿಗಳಿಗೆ, ತನಿಖಾ ಸಂಸ್ಥೆಗಳಿಗೆ. ಇವರ ವಿರುದ್ಧ ಚಾರ್ಜ್ ಶೀಟ್ ಸಹ ಸಲ್ಲಿಕೆ ಆಗಲಿಕ್ಕೆ ಸಾಧ್ಯ ಆಗಿಲ್ಲ. ಆದರೆ ಇವರಿಗೂ ಯಾವುದೇ ರೀತಿಯ ಬೇಲ್ ಸಿಕ್ಕಿಲ್ಲ. ಇನ್ನು ಮತ್ತೊಬ್ಬ ಬಂಧಿತರು ಸಾಗರ್ ಗೋರ್ಕೆ, ಇವರು ದಲಿತ ಹಕ್ಕುಗಳ ಹೋರಾಟಗಾರರು, ಇವರು ಗಾಯಕರು ಹೌದು. ಇವರನ್ನು 2020ರಲ್ಲಿ ಬಂಧಿಸಲಾಗಿದೆ. ಇವರನ್ನು ಸಹ ತಲೋಜಾ ನವಿ ಮುಂಬೈ ಜೈಲಲ್ಲಿ ಬಂಧಿಸಿಡಲಾಗಿದೆ. ಇವರ ವಿರುದ್ಧ ಆರೋಪ ಸಾಬೀತುಪಡಿಸಲಿಕ್ಕೆ ವಿಫಲರಾಗಿದ್ದಾರೆ ತನಿಖಾಧಿಕಾರಿಗಳು. ಇನ್ನು ಮತ್ತೊಬ್ಬರು ಮಹೇಶ್ ರಾವತ್ ಅಂತ ಭೂಮಿ ಹಕ್ಕುಗಳ ಹೋರಾಟಗಾರರಾಗಿದ್ದಾರೆ. ಇವರನ್ನು 2018ರಲ್ಲಿ ಬಂಧಿಸಲಾಯಿತು. ಇವರನ್ನು ಸಹ ತಲೋಜಾ ನವಿ ಮುಂಬೈ ಜೈಲಿನಲ್ಲಿ ಇಟ್ಟಿದ್ದಾರೆ. ಇವರ ವಿರುದ್ಧವೂ ಆರೋಪ ಸಾಬೀತುಪಡಿಸೋದಕ್ಕೆ ತನಿಖಾ ಸಂಸ್ಥೆಗಳು ವಿಫಲ ಆಗಿದ್ದಾವೆ. ಆದರೆ ಇವರಿಗೆ ಜಾಮೀನು ಸಿಗ್ತಾ ಇಲ್ಲ. ಇನ್ನು ರಮೇಶ್ ಗಾಯ್ಚೋರ್ ಎನ್ನುವಂತಹ ದಲಿತ ಹಕ್ಕುಗಳ ಹೋರಾಟಗಾರರು, ಇವರು ಕಬೀರ್ ಕಲಾ ಮಂಚದ ಸದಸ್ಯರು. ಇವರನ್ನು ಸಹ 2020ರಲ್ಲಿ ಬಂಧಿಸಲಾಗಿದೆ ಭೀಮಾ ಕರಗೋ ಪ್ರಕರಣದಲ್ಲಿ. ಇವರನ್ನು ಸಹ ತಲೋಜಾ ಜೈಲ್ ನವಿ ಮುಂಬೈನಲ್ಲಿ ಬಂಧಿಸಿಡಲಾಗಿದೆ. ಇವರ ವಿರುದ್ಧ ಆರೋಪ ಸಾಬೀತಾಗಿಲ್ಲ, ಆದರೆ ಇವರಿಗೆ ಜಾಮೀನು ಸಿಕ್ಕಿಲ್ಲ. ಇನ್ನು ಆಸಿಫ್ ಸುಲ್ತಾನ್, ಕಾಶ್ಮೀರದ ಪತ್ರಕರ್ತರು, ಇವರನ್ನು 2018ರಲ್ಲಿ ಬಂಧಿಸಿದ್ದಾರೆ. 6 ವರ್ಷಗಳಾಗಿದ್ದಾವೆ. ಇವರಿಗೂ ಜಾಮೀನು ಸಿಕ್ಕಿಲ್ಲ. ಆರೋಪ ಸಾಬೀತುಗೊಳಿಸಲು ವಿಫಲ ಆಗಿದೆ ತನಿಖಾ ಸಂಸ್ಥೆಗಳು. ಇನ್ನು ಖುರ್ರಂ ಪರ್ವೀಜ್ ಅನ್ನುವಂತಹ ಕಾಶ್ಮೀರದ ಮಾನವ ಹಕ್ಕುಗಳ ಹೋರಾಟಗಾರರು, ಇವರನ್ನು 2021ರಲ್ಲಿ ಬಂಧಿಸಲಾಗಿದೆ. ಇವರಿಗೂ 3 ವರ್ಷ ಆಗಿದೆ ಇವರನ್ನ ಬಂಧಿಸಿ. ಇವರು ಅಂಬೇಡ್ಕರ್ ನಗರ, ಉತ್ತರ ಪ್ರದೇಶದ ಅಂಬೇಡ್ಕರ್ ನಗರ ಜೈಲಿನಲ್ಲಿ ಬಂಧಿಸಲಾಗಿದೆ. ಇವರಿಗೂ ವಿರುದ್ಧ ಆರೋಪ ಸಾಬೀತುಪಡಿಸಲು ತನಿಖಾ ಸಂಸ್ಥೆಗಳು ವಿಫಲಗೊಂಡಿದ್ದಾವೆ. ಆದರೆ ಇವರಿಗೆ ಜಾಮೀನು ಸಿಕ್ಕಿಲ್ಲ. ಈಗ ನಾ ಹೇಳಿರುವಂಥ ಪಟ್ಟಿ ಕೇವಲ ಬೆರಳೆಣಿಕೆಯಷ್ಟಂಥ ಪಟ್ಟಿ. ಇವರು ರಾಜಕೀಯ ಕೈದಿಗಳ ಹೆಸರಲ್ಲಿ ಬಂಧಿತರಾದಂಥ ಪಟ್ಟಿ, ಕೈದಿಗಳ ಪಟ್ಟಿಯಾಗಿದೆ. ಆದರೆ ಇನ್ನು ಉಳಿದಂತೆ 4,34,302 ಏನು ಕೈದಿಗಳು ಬಂದಿಯಾಗಿದ್ದಾರೆ, ಅವರ ಪರಿಸ್ಥಿತಿ ಯಾವ ರೀತಿ? ಅವರೆಲ್ಲರೂ ಬಹುಪಾಲು ದಲಿತರು, ಆದಿವಾಸಿ ಸಮುದಾಯದಿಂದ, ಅಲೆಮಾರಿ ಸಮುದಾಯದಿಂದ ಬಂದಿರುವಂಥವ್ರು. ಅವರಿಗೆ ಯಾವುದೇ ರೀತಿಯ ವ್ಯವಸ್ಥೆಯಿಂದಲೂ ರಕ್ಷಣೆ ಇಲ್ಲ, ಸಮುದಾಯದಿಂದಲೂ ರಕ್ಷಣೆ ಇಲ್ಲ, ವರ್ಗದಿಂದ ವರ್ಗವಾಗಿಯೂ ಆರ್ಥಿಕ ಬೆಂಬಲ ಇಲ್ಲ. ಅವರು ಜೈಲಿನಲ್ಲಿ ಕೊಳಿತಾ ಇದ್ದಾರೆ. ಇದನ್ನು ನಾವು ಮುಂದಿನ ದಿನಗಳಲ್ಲಿ ಬಹಳ ಗಂಭೀರವಾಗಿ ತಗೋಬೇಕಾಗತ್ತೆ. ಮತ್ತು ಸಾಮಾಜಿಕ ಸಂಘಟನೆಗಳು, ಮಾನವ ಹಕ್ಕುಗಳ ಹೋರಾಟ ಮಾಡ್ತಿರುವಂಥವ್ರು ಇದನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡು ಈ ರಾಜಕೀಯ ಕೈದಿಗಳ ಬಿಡುಗಡೆಗೆ ಹೋರಾಟ ಮಾಡಬೇಕಾಗತ್ತೆ. ಇನ್ನು ನ್ಯಾಯಾಂಗ ವ್ಯವಸ್ಥೆ ಕನಿಷ್ಠ ಈ ದಿನ ಮೋದಿ 3.0 ಎನ್ನುವಂತಹ ಮೂರನೇ ಸಂದರ್ಭದ ರಾಜಕಾರಣದಲ್ಲಿ ಹೇಗೆ ವರ್ತಿಸ್ತಾರೆ ಅನ್ನೋದು ಸಹ ಮುಖ್ಯ ಆಗುತ್ತೆ. ಅವರು ಕೊಲೆ ಆರೋಪಿಗಳಿಗೆ, ಅತ್ಯಾಚಾರದ ಆರೋಪಿಗಳಿಗೆ ಸುಲಭವಾಗಿ ಬೇಲ್ ಸಿಗ್ತಾ ಇರುವಂಥ ಸಂದರ್ಭದಲ್ಲಿ ಯಾತಕ್ಕಾಗಿ ನ್ಯಾಯವಾದಿಗಳಿಗೆ, ಮಾನವ ಹಕ್ಕುಗಳ ಹೋರಾಟಗಾರರಿಗೆ ಬೇಲ್ ಸಿಗ್ತಾ ಇಲ್ಲ ಅನ್ನುವುದನ್ನು ನ್ಯಾಯಾಂಗದಲ್ಲಿರುವಂತಹ ನ್ಯಾಯಮೂರ್ತಿಗಳು ಸಹ ಆತ್ಮವಿಮರ್ಶೆ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಪದೇ ಪದೇ ಜಾಮೀನು ನಿರಾಕರಿಸುವುದು ನಾಗರಿಕ ಸಮಾಜದ ಲಕ್ಷಣವೇ ಅಲ್ಲ, ಇದು ಪ್ರಜಾಪ್ರಭುತ್ವದ ಲಕ್ಷಣವೇ ಅಲ್ಲ, ಇದು ಸಂವಿಧಾನದ ನೀತಿಯೂ ಅಲ್ಲ ಅಂತ ನ್ಯಾಯಾಂಗದಲ್ಲಿ ಕುಳಿತಿರುವಂಥ, ಉನ್ನತ ಸ್ಥಾನದಲ್ಲಿ ಕುಳಿತಿರುವಂಥವ್ರು ನಾವು ಹೇಳ್ಕೊಡ್ಬೇಕಾಗಿಲ್ಲ. ಆದರೆ ಯಾತಕ್ಕಾಗಿ ಈ ನ್ಯಾಯವಾದಿಗಳಿಗೆ, ಮಾನವ ಹಕ್ಕುಗಳ ಹೋರಾಟಗಾರರಿಗೆ ಜಾಮೀನು ಸಿಗ್ತಾ ಇಲ್ಲ ಎನ್ನುವುದು ಮತ್ತೆ ಮತ್ತೆ ನಮ್ಮ ಮುಂದಿರುವಂಥ ಪ್ರಶ್ನೆ ಆಗಿದೆ. ನಮ್ಮ ಮುಂದಿನ ಹೋರಾಟ ಈ ಮೋದಿ 3.0 ಎನ್ನುವಂತಹ ಹೊಸ ಸರ್ಕಾರದಲ್ಲಿ ನಮ್ಮ ಹೋರಾಟ ಮತ್ತಷ್ಟು ಚುರುಕುಗೊಳ್ಳಬೇಕಾಗಿದೆ, ಮತ್ತಷ್ಟು ಅಹಿಂಸಾತ್ಮಕವಾಗಿ ಹರಿತಗೊಳ್ಳಬೇಕಾಗಿದೆ. ನಾವು ಮೊದಲನೇ ಹೆಜ್ಜೆಯಾಗಿ ಈ ಮಾನವ ಹಕ್ಕುಗಳ ಹೋರಾಟಗಾರರನ್ನು ಬಿಡುಗಡೆಗೋಸ್ಕರ ನಾವು ಹೋರಾಟ ಮಾಡಬೇಕಾಗತ್ತೆ, ನ್ಯಾಯಾಂಗ ಹೋರಾಟವನ್ನೇ ಮುಂದುವರಿಸಬೇಕಾಗತ್ತೆ ಮತ್ತು ಒತ್ತಡ ತರಬೇಕಾಗತ್ತೆ. ದಯವಿಟ್ಟು ನೀವು ಶೀಘ್ರವೇ ತೀರ್ಪು ಕೊಡಿ ಅಂತ ಹೇಳಬೇಕಾಗತ್ತೆ. ಎರಡನೇದಾಗಿ ನಾವು ಮೋದಿ 3.0 ರ ಸರ್ಕಾರದಲ್ಲಿ ಯಾವ ರೀತಿಯ ಮೂವ್ಮೆಂಟ್ ಕಟ್ಟಬೇಕನ್ನೋದನ್ನು ನಾವು ಚರ್ಚಿಸಬೇಕಾಗತ್ತೆ, ಮುಂದುವರ್ಸ್ಬೇಕು. ಯಾಕಂದರೆ ಇದು ಮುಂದಿನ ದಿನಗಳಲ್ಲಿ ನಾವು ನಮಗೆ ಸಿಕ್ಕಂಥ ಒಂದು ಅವಕಾಶ, ಮಾನವ ಹಕ್ಕುಗಳ ಹೋರಾಟಗಾರರಿಗೆ, ಪ್ರಜಾಪ್ರಭುತ್ವವಾದಿಗಳಿಗೆ ಇದೊಂದು ಅವಕಾಶ ಸಿಕ್ಕಿದೆ. ಜನತೆ BJPಯ ಸರ್ವಾಧಿಕಾರಿ ಧೋರಣೆಗೆ ಬೇಸತ್ತು ಅವರಿಗೆ ಕಳೆದ ಬಾರಿಗಿಂತ 63 ಸ್ಥಾನಗಳನ್ನು ಕಡಿಮೆ ಕೊಟ್ಟಿದ್ದಾರೆ. ಅವರು ಅವರ ವಿರುದ್ಧ ಮತದಾನ ಸಂಪೂರ್ಣವಾಗಿ ತಿರಸ್ಕಾರ ಮಾಡದೇ ಹೋದರೂ ಸಹ ನಮಗೆ ನಿಮ್ಮ ಅತಿರೇಕಗಳ ವಿರುದ್ಧ ಅಸಮಾಧಾನವಿದೆ ಅಂತ ಹೇಳಿದ್ದಾರೆ. ಒಂದು ಸ್ಪೇಸ್ ಕಲ್ಪಿಸಿದ್ದಾರೆ ಹೋರಾಟಕ್ಕೆ, ಕಟ್ಟುವಿಕೆಗೆ, ರಚನಾತ್ಮಕವಾದ ಕಟ್ಟುವಿಕೆಗೆ ಸ್ಪೇಸ್ ಕಲ್ಪಿಸಿದ್ದಾರೆ. ನಾವು ಈ ಸ್ಪೇಸನ್ನು ಬಳಸ್ಕೊಂಡು ಮತ್ತೆ ರಚನಾತ್ಮಕವಾಗಿ ಕಟ್ಟಬೇಕಾಗತ್ತೆ. 2029ರ ಹೊತ್ತಿಗೆ BJP 100ಕ್ಕೂ ಕಡಿಮೆ ಸ್ಥಾನಗಳಿಗೆ ಇಳಿಸುವಂತಹ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ನಾವು ಕಟ್ಟಬೇಕಾಗತ್ತೆ. ಇದರ ಆರಂಭದ ಹೆಜ್ಜೆಯಾಗಿ ಮಾನವ ಹಕ್ಕುಗಳ ಹೋರಾಟಗಾರರನ್ನ ರಾಜಕೀಯ ಕೈದಿಗಳೆಂದು ಬಂಧಿಸಲ್ಪಟ್ಟ ಅವರ ಪರವಾಗಿ ನಾವು ಹೋರಾಟ ಮಾಡಬೇಕಾಗುತ್ತೆ ಅಂತ ಹೇಳ್ತಾರೆ ಮಾತನ್ನು.